Hi friends, welcome back to my channel. Ekadashi ಆಗಿ ಮಾರನೇ ದಿನ ಮೊಸರನ್ನ, ಚಪಾತಿ, ಕೋಸ್ ಪಲ್ಯ. ನಾನು ಉಪವಾಸ ಇದೆ, ಉಪವಾಸ ಬಿಡಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಪೂಜೆ ಮಾಡಬೇಕಿತ್ತು. ಇಲ್ಲಿ ಒಂದು ಸಜ್ಜಗ ರೆಡಿ ಆಗ್ತಿದೆ. ಇದು ಸಿಹಿ ಸಜ್ಜಗ. ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸಜ್ಜಗ ಮಾಡೋಣ ಅಂತ ಸಜ್ಜಗ ಮಾಡಿದೆ. ತುಂಬಾ ಚೆನ್ನಾಗೂ ಇರುತ್ತೆ, ನೈವೇದ್ಯಕ್ಕೂ ಕೂಡ ಚೆನ್ನಾಗಾಗುತ್ತೆ. ಏನಾದರೂ ಸಿಹಿ ಮಾಡಬೇಕು. ಹಾಗೆ ಅನ್ನ ಸಾಂಬಾರು ಮಾಡೋಕ್ಕೆ ಲೇಟಾಗುತ್ತೆ ಅಂತ ಹೇಳಿ ಮೊಸರನ್ನ ಮಾಡಿ ಚಪಾತಿ, ಕೋಸ್ ಪಲ್ಯ ಮಾಡಿದೆ. ಬೆಳಗ್ಗೆ ನಾನು ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಏನು ನೀರು, ಕಾಫಿ ಏನೂ ಕುಡಿದೇನೆ ನೈವೇದ್ಯಕ್ಕೆ ಫಸ್ಟ್ ರೆಡಿ ಮಾಡಿಕೊಂಡೆ. ಅಡುಗೆ ಮಾಡ್ತಾ ಮಾಡ್ತಾ ನನಗೆ ತುಂಬಾ ಯಾಕೋ ಈ ಟೈಮ್ ಸುಸ್ತಾಗ್ಬಿಡ್ತು. ಸೊ ಮತ್ತೆ ಅಡುಗೆ ಮಾಡ್ತಾ ಮಾಡ್ತಾ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ನೀರು ಕುಡಿಬೇಕು ಅಂದರೆ ನೀರು ಕುಡಿಯೋಂಗಿಲ್ಲ, ಉಪವಾಸ ಮಾಡಿದ್ದು ವ್ಯರ್ಥ ಆಗಿಬಿಡುತ್ತೆ ಅಂತ ಹೇಳಿ ನೀರು ಕುಡ್ದಿಲ್ಲ. ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಿಕೊಂಡು ಮತ್ತೆ ಎಲ್ಲ ಮಾಡಿಕೊಂಡೆ. ಹಾಗೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಇಟ್ಟು ಪೂಜೆ ಮಾಡಿದೆ. ನಿಜವಾಗ್ಲೂ ಎಷ್ಟು ಸುಸ್ತಾಗಿತ್ತು ಅಂತ ಅಂದರೆ ಗೊತ್ತಿಲ್ಲ, ಆ ದೇವರ ಪವಾಡನೋ. ಹಾಗೆ ಹೀಗೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದೆ. ನಮ್ಮ ಮನೆಯವರು ಇವಳಿಗೆ ತುಂಬಾ ಸುಸ್ತಾಗ್ತಾಯಿದೆ ಅಂತ ಹೇಳಿ ದಾಳಿಂಬ್ರೆ ಸುಲಿದಿತ್ತಲ್ಲ, ಅದು ಜ್ಯೂಸ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಪಾಪ ಜ್ಯೂಸ್ ಮಾಡಿಕೊಡ್ತಾ ಇದ್ದಾರೆ. ಸೊ ಪೂಜೆ ಆಯಿತು. ನೋಡಿ, ದಾಳಿಂಬ್ರೆ ಉಳಿಸಿದ್ದಾರೆ, ಯಾರಾದರೂ ತಿನ್ಕೊಳ್ಳಿ ಅಂತ ಹೇಳಿ. ಜ್ಯೂಸು ಇದಕ್ಕೆ ಹಾಲೇನೂ ಹಾಕಿಲ್ಲ, ಸೊ ಮತ್ತು ಶುಗರು ಕೂಡ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದಾರೆ. ಸ್ವಲ್ಪ ನೀರು ಹಾಕಿ ನೀನು ಕುಡಿದು ಚೆನ್ನಾಗಿರಮ್ಮ ಅಂತ ಹೇಳಿ. ಬಟ್ ನಾನು ಮತ್ತೆ ಇದು ಉಪವಾಸ ಅಲ್ಲ, ಸೊ ಜ್ಯೂಸ್ ಎಲ್ಲ ಕುಡಿಯೋಂಗಿಲ್ಲ, ನೀವು ಮಾಡಿರಿ, ಮಾಡಿ ಇಟ್ಟಿರಿ, ನಾನು ಕುಡಿತೀನಿ ಅಂದ್ಕೊಂಡು ಅಂದ್ರೂ ಅವ್ರು ಕೇಳ್ತಾ ಇಲ್ಲ. ನೋಡಿ, ಇಲ್ಲಿ ಗ್ಲಾಸಲ್ಲಿ ಹಾಕಿದ್ದೀನಿ, ತುಂಬ ಆರೋಗ್ಯಕರವಾದ. ಸೊ ಇವರು ಜಾಸ್ತಿ ಹೇಳ್ತಾ ಇರ್ತಾರೆ, ದಾಳಿಂಬೆ ಜ್ಯೂಸು ಡೈಲಿ ಕುಡಿಬೇಕು, ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಪೂಜೆ ಎಲ್ಲ ಆಯಿತು, ದಾಳಿಂಬೆ ಜ್ಯೂಸು ಕೂಡ ರೆಡಿ ಆಯಿತು. ಉಪವಾಸ ಬಿಡುವಾಗ ನಾವು ಏನೆಲ್ಲ ಮಾಡ್ಕೊಂಡಿರ್ತೀವೋ ಅದೆಲ್ಲ ತಟ್ಟೆಯಲ್ಲಿ ಹಾಕ್ಕೊಂಡು ತುಳಸಿ ದಳ ಒಂದು ಇಟ್ಕೊಂಡ್ಬಿಟ್ಟು ಸೈಡಿಗೆ ಅಡುಗೆ ಮಾಡಿರೋದನ್ನು ಸ್ವಲ್ಪ ಸ್ವಲ್ಪ ಇಟ್ಬಿಟ್ಟು ತುಳಸಿ ದಳ ಇಟ್ಕೊಂಡು ಈ ಥರ ಒಂದು ಸುತ್ತು ನೀರು ತೊಗೊಂಡು ಹಾಕಿ ತುಳಸಿ ದಳದ ಜೊತೆಗೆ ನೀರು ಕುಡಿತೀವಿ. ಸೊ ಆಮೇಲೆ ನಾವು ಸ್ವಲ್ಪ ಸ್ವೀಟ್ ಮಾಡಿರ್ತೀನಲ್ಲ, ಅದು ಫಸ್ಟು ಹಿಂಗೆ ತಿನ್ಕೋತೀನಿ. ಹಿಂಗೆ ಮಾಡಾದಮೇಲೆ ಉಪವಾಸ ಬಿಟ್ಟಿದ್ದಂಗೆ. ಸೊ ಈ ಥರ ನಾನು ಉಪವಾಸ ಮಾಡಿ ಮಾರನೇ ದಿನ ಅಂದರೆ ಉಪವಾಸ ಬಿಡೋದು ಅಂತ ಹೇಳ್ತೀವಿ. ಹಾಗೆ ನಮ್ಮ ಮನೆಯವರಿಗೆ ತುಂಬಾ ಕೈ ಪೇನಿತ್ತು. ಸುಮಾರು ದಿನಗಳಿಂದನೂ ಕೈ ತುಂಬ ನೋವ್ತಾ ಐತೆ. ಲಾಸ್ಟ್ ಟೈಮ್ ಹೋಗಿ ನಾವು ಅವರಿಗೊಂದು ಬೆಲ್ಟು ಕೂಡ ತೊಗೊಂಬಂದಿದ್ವಿ. ಸೊ ಅದು ಹಾಕ್ಕೊಳ್ತಾ ಇದ್ದರು, ಬಟ್ ಯಾಕೋ ಕಡಿಮೆನೇ ಆಗ್ತಾಯಿಲ್ಲ. ಹಾಸ್ಪಿಟಲಿಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ನನಗೆ ತುಂಬ ಸುಸ್ತಾಗ್ತಾಯಿತ್ತು. ನಾನು ಹೋಗ್ಲೋ ಬೇಡವೋ, ಹೋಗ್ಲೋ ಬೇಡವೋ ಅಂತ ಸುಮ್ಮನಿದ್ದೆ. ಆಮೇಲೆ ಮತ್ತು ಹಾಸ್ಪಿಟಲಿಗೆಲ್ಲ ಸುಮ್ಮನೆ ಬೇಡ, ನನಗೆ ಯಾಕೋ ಮನಸ್ಸಾಗಿಲ್ಲ.
ಬರಲ್ಲ ಅಂತ ಹೇಳೋಕ್ಕೆ. ಸರಿ ಆಯಿತು ಬರ್ತೀನಿ ಹೋಗೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಟಿಫನ್ ಎಲ್ಲ ತಿನ್ಕೊಂಡ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬಸ್ಸಲ್ಲಿ ಹೋಗೋಣ ಅಂತ ಹೇಳಿದ್ರು. ಮತ್ತು ಗಾಡೀಲಿ ಹೋಗಿಬಿಡೋಣ ಬಿಡು. ಸೊ ಅಲ್ಲಿಂದ ಮತ್ತೆ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದು ಆಮೇಲೆ ಸ್ವಲ್ಪ ನನ್ನ ಗಾಡಿದು ಒಂದು ಸಾಮಾನು ಐಟಮ್ ತೊಗೋಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ. ಬಿಸಿಲು ನನಗೆ ಆ್ಯಕ್ಚುಲಿ ತುಂಬ ಬಿಸಿಲಿತ್ತು, ಬಿಸಿಲಂದರೆ ಆಗೋದಿಲ್ಲ, ಆದರೂ ಓಕೆ ಬಂದ್ವಿ. ಇಲ್ಲಿ ನೋಡಿ ಜಯಪ್ರಕಾಶ್ ದಾವಣಗೆರೆಯಲ್ಲಿ ಜಯಪ್ರಕಾಶ್ ಡಾಕ್ಟರ್ ಅಂತ ಹೇಳಿ. ಸೊ ಇಲ್ಲಿಗೆ ಬಂದ್ವಿ. ಅಂದರೆ ನಾವು ಬರೋ ತನಕ 12:30 ಆಗಿಬಿಟ್ಟಿತ್ತು, ಲೇಟ್ ಆಗಿಬಿಟ್ಟಿತ್ತು. ನೋಡಿ ಹೆಸರು ಬರ್ಸಿ ಅಮೌಂಟ್ ಕೊಟ್ಟು ಹೆಸರು ಬರ್ಸಿದ್ವಿ. ತುಂಬ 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 ರಶ್ ಇತ್ತು. ಎಷ್ಟೊತ್ತು ಆಗುತ್ತೋ ಅಂದ್ಕೊಂಡು ಜನ ಎಲ್ಲ ಹೊರಗಡೆ ಎಲ್ಲ ನಿಂತ್ಕೊಂಡಿದ್ರು. ಆದರೂ ಮತ್ತು ಕೈ ಈಗ ತೋರಿಸ್ಕೋಬೇಕಲ್ಲ, ಸರಿ ಆಯಿತು ಅಂತ ಹೇಳಿ ಕೂತ್ಕೊಂಡ್ವಿ. ಆಮೇಲೆ ಹೋಗ್ತಾ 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 ನಂಬರ್ ಪ್ರಕಾರ ಕಳಿಸ್ತಾಯಿದ್ರು. ನಮ್ಮ ಮನೆಯವ್ರು ನೋಡೋಣ ಎಷ್ಟನೇ ನಂಬರ್ ಹೋಗಿದೆ ಅಂತ ಹೇಳಿ ಅಂತ ಹೋಗಿ ಕೇಳಿದ್ರು. ಸರಿ ಇನ್ನು ಸ್ವಲ್ಪ ಹೊತ್ತು ಇದೆ, ಕುತ್ಕೊಳ್ಳೋಣ ಅಂತ ಹೇಳಿ ಮತ್ತೆ ಕುತ್ಕೊಂಡ್ವಿ. ಯಪ್ಪ ಎಲ್ಲಿ ಬೇಕಿದ್ರೂ ಕುತ್ಕೋಬೋದು, ಈ ಹಾಸ್ಪಿಟಲಲ್ಲಿ ಕುತ್ಕೊಳ್ಳೋದು ಅಂದರೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಡಾಕ್ಟ್ರೆಲ್ಲ ನೋಡಿಬಿಟ್ಟು ಕೈ ತುಂಬ ಪೇಯ್ನ್ ಇದೆಯಲ್ಲ, ಸೊ ಅಲ್ಲಿ ಒಂದು ಮೂಳೆಗೆ ಇಂಜೆಕ್ಷನ್ ಕೊಟ್ಟರು ಕೈ ಹತ್ರ. ಆಮೇಲೆ ಈ ಥರ ಬೆಲ್ಟು ಟ್ಯಾಬ್ಲೆಟ್ಸ್ ಎಲ್ಲ ಬರೆದು ಕೊಟ್ಟರು, ತೊಗೊಂಡ್ವಿ. ಲಾಸ್ಟ್ ಟೈಮ್ ತೊಗೊಂಡಿದ್ವು, ವೇಸ್ಟ್ ಆಗಿತ್ತು, ಫಸ್ಟೇ ತೋರಿಸ್ಕೊಂಡೇ ತೊಗೊಬಿಡ್ಬೇಕಿತ್ತು ಅನ್ನಿಸ್ತು. ವೇಸ್ಟ್ ಆದರೂ ಪರವಾಗಿಲ್ಲ, ಬೇಗ ವಾಸಿ ಆದರೆ ಸಾಕು.
ಸರಿ ಇದೆನಾ? ಓಕೆನಾ? ನೋಡಿ ಫ್ರೆಂಡ್ಸ್, ಎಲ್ಲ ಹಾಸ್ಪಿಟಲ್ಗೆ ತೋರಿಸಾಯ್ತು, ಟ್ಯಾಬ್ಲೆಟ್ಸ್ ತೊಗೊಂಡಾಯಿತು. ಇವಾಗ ಫುಲ್ಲು ಟೈಟ್ ಇದೆ, ಇದನ್ನು ಎಳ್ಕೊತಾ ಇದ್ದಾರೆ. ಸಿಕ್ಕಾಪಟ್ಟೆ ಟೈಟ್ ಏನ್ರಿ? ಸರಿ ಬಿಡಿ, ಮನೆಗೆ ಹೋಗಿ ಹಾಫ್ ಶರ್ಟ್ ಹಾಕ್ತೀರಂತೆ.
ನಡಿ ಬಾ.
ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಕೈಗೆ ಅದು ಬೆಲ್ಟ್ ಎಲ್ಲ ತೊಗೊಂಬಿಟ್ಟು ತುಂಬ ಲೇಟ್ ಆಯಿತು. ಇವರಿಗೂ ಕೂಡ ಹೊಟ್ಟೆ ಹಸಿತಾ ಇತ್ತು. ದೋಸೆ ತಿನ್ಕೊಂಬಿಡೋಣ ಅಂತ ಬಂದ್ವಿ. ಬಟ್ ನಮ್ಮ ಮನೆಯವರಿಗೆ ದೋಸೆ ಅಂದರೆ ಅಷ್ಟು ಇಷ್ಟ, ಬಟ್ ಊಟದ ಟೈಮಲ್ಲಿ ಊಟ ಮಾಡಿದರೆ ಇಷ್ಟ. ಬಟ್ ನಾನೆಲ್ಲೂ ಜಾಸ್ತಿ ಊಟ ತಿನ್ನಲ್ಲ. ಸೊ ಮತ್ತು ಅವರಿಗೆ ಬೇಜಾರೇನಕ್ಕೆ ಅಂತ ಹೇಳಿ ಅವ್ರ ಇಷ್ಟದ್ದೇ ಸರಿ ಆಯಿತು ಬನ್ನಿ ಊಟ ಮಾಡೋಣ ಅಂತ ಹೇಳಿ ಅಲ್ಲಿ ವೆರೈಟಿ ವೆರೈಟಿಯಲ್ಲಿ ಊಟ ಇತ್ತು. ಇವರು ರೊಟ್ಟಿ ಊಟ ತೊಗೊಂಡ್ರು, ನಾನು ತಾಲಿಪಿಟ್ಟು ಎರಡು ತೊಗೊಂಡ್ರೆ ಎರಡು ಟೇಸ್ಟ್ ನೋಡ್ಬೋದಲ್ಲ ಅಂತ ಹೇಳಿ ಒಂದು ತಾಲಿಪಿಟ್ಟು ಅವ್ರಿಗೆ ಹಾಕಿದೆ, ಟೇಸ್ಟ್ ನೋಡೋಣ ಅಂತ ಹೇಳಿ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಇಬ್ಬರೂ ತಾಲಿಪಿಟ್ಟು ನಾನು ತೊಗೊಂಡೆ. ಅವ್ರು ಜೋಳದ ರೊಟ್ಟಿ ಪಲ್ಯಗಳು ಅಂದರೆ ಅವ್ರಿಗೆ ತುಂಬ ಇಷ್ಟ. ಸೊ ಅವ್ರು ತೊಗೊಂಡ್ರು. ಪಾಯಸ, ಪಲ್ಯ, ಮಡಿಕೆ ಕಾಳು ಪಲ್ಯ, ಆಮೇಲೆ ಇದು ಮಜ್ಜಿಗೆ, ಮೊಸರು, ಅನ್ನ ಸಾಂಬಾರು, ಎಷ್ಟಾದರೂ ಪಲ್ಯ ಹಾಕಿಸ್ಕೋಬೋದು. ನಾನು ಅಷ್ಟು ಇಷ್ಟಪಟ್ಟು ಅಂದರೆ ತಿನ್ನಲ್ಲ ಊಟಗಳು, ಟಿಫನ್ ಗಿಫನ್ ಏನಾದರೂ ಆದರೆ ತಿನ್ಕೊಂಡ್ಬಿಡ್ತೀನಿ. ಆದರೆ ತುಂಬಾ ಚೆನ್ನಾಗಿತ್ತು, ತಾಲಿಪಿಟ್ಟು ಚೆನ್ನಾಗಿತ್ತು, ಚಟ್ನಿ ಪುಡಿ, ಉಪ್ಪಿನಕಾಯಿ, ಪಲ್ಯ ಎಲ್ಲ ಸಖತ್ತಾಗಿತ್ತು. ಪಾಯಸ ಅಂತೂ A1 ಆಗಿತ್ತು.
ನಾವು ಮನೇಲಿ ಮಾಡ್ತೀವಲ್ಲ ಅದೇ ಥರ ಇತ್ತು. ದಾವಣಗೆರೆಯಲ್ಲಿ ಗುರುಕೊಟ್ಟೇಶ್ವರ ಹೋಟ್ಲು ಅಂತ ಹೇಳಿ, ಸೊ ಬೆಣ್ಣೆ ದೋಸೆ ಹೋಟ್ಲು ಇದೆ, ಅವ್ರದ್ದೇ ಇದನ್ನು ಕೂಡ ಇನ್ನೊಂದು ಕಡೆ ಮಾಡಿದ್ದಾರೆ. ಸಖತ್ತಾಗಿತ್ತು, ಟೇಸ್ಟಿ ಟೇಸ್ಟಿಯಾಗಿ ಊಟ ಮಾಡಿಕೊಂಡು ಮತ್ತೆ ನಾವು ಊರಿಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಈ ಚಿಕ್ಕ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care. So ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್.